ಅಣ್ಣ
ನಡೀರಿ, ಅಲ್ಲ ಅಲ್ಲ ಹೊರ್ಟೋಗೋದು ನಡೀರಿ. ಅಲ್ಲಿ ಹೊರ್ಟೋಗೋದು ನಡೀರಿ. ಈಚೆ ಈಚೆ
ಈಚೆ ಈಚೆ ಅಣ್ಣ.
ಈಚೆ ಹೊರ್ಟೋಗೋದ ಅಣ್ಣ. Thanks ಅಣ್ಣ, thanks ಅಣ್ಣ, thanks ಅಣ್ಣ. ಅಣ್ಣ ಬಂದೆ ಅಣ್ಣ. ಅಣ್ಣ ಮಾವ ಮಾವ ಆಯ್ತು ಸಮ್ಮಣ್ಣ. ಅಣ್ಣ.
ರವಿಯಲ್ಲಿ ಏ ನಾಗ ಇಲ್ಲಪ್ಪ, ಏ ಜಯರಾಮ್ ಎತ್ಕೊಂಡು ಸಾಲ್ ಕೊಡ್ರಿ.
ಅಣ್ಣ
ಕೇಬಲ್ ಇದೆಯಾ ಜಿ?
ಬ್ಯಾಗಲ್ ಬ್ಯಾಗಲ್ ಐತೆ.
ಅದು ತಗೋಪ. ಅದನ್ನು ತೆಗೆದು ಇಲ್ಲ ಐತೆ.
ಹೇಳಿ ಒಂದು
ಅಣ್ಣ ಇಲ್ಲಿ ನೋಡಿ ಅಣ್ಣ, ಈ ಕಡೆ. ಅಣ್ಣ ಸೈಡ್ ಬಂದ್ಬಿಡಿ, ಬಂದ್ಬಿಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಣ್ಣ ಆರಾಧನೆ ಅಣ್ಣ ಆ ಕಡೆ.
ನಿಮ್ದೆಲ್ಲ ಪೆನ್ನದ ಪ್ರಸಾದ್.
ಹೋಗಿ ಹೋಗಿ ಹೋಗಿ, ಕಳಿಸಿ ಆ ಕಡೆ ಕಳಿಸಿ.
ಆ ಕಡೆ ಉಪಾಧ್ಯಕ್ಷರಿಗೆ.
ಅಣ್ಣ ಇಲ್ಲಿ ನೋಡಿ, ಈ ಕಡೆ.
ಅಣ್ಣ ಕೈ ಐತಣ್ಣ, ಕೈ ಐತೆ.
ಜಾಗ ಕೊಡಿ, ಒಂದ್ ಐದು ನಿಮಿಷ ಕೆಲಸ.
ತೆಗಿಲಿ ಬಿಡು, ಹೊಂಟಲ್ಲಿ ತೆಗಿಲಿ ಬಿಡಿ ಅವ್ರು ಹೊಂಟಲ್ಲಿ ಹೋಗೋರು ಖಾಲಿ ಐತಾರೆ ಜನ.
ಅಣ್ಣ ಇಲ್ಲಿ ನೋಡಿ ಅಣ್ಣ ಈ ಕಡೆ.
ಇರಿ ಇರಿ ಒಂದು
ಹಾ ಓಕೆ ಅಣ್ಣ.
ಓಕೆ ಅಣ್ಣ.
ಹಾ ಓಕೆ ಬನ್ನಿ ಅಣ್ಣ. ಇನ್ನ ನೆಕ್ಸ್ಟ್ ಬನ್ನಿ, ಅಲ್ಲೇ ನಿಂತ್ಕೊಬೇಡಿ.
ಈ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ಷೇರುದಾರರಿಗೆ ಮೊದಲು ನಾನು ವಂದಿಸ್ತೀನಿ. ಯಾಕೆಂದರೆ ಅವರೆಲ್ಲ ನನಗೆ ಮತ ಹಾಕಿ ನನ್ನನ್ನು ನಿರ್ದೇಶಕನಾಗಿ ಆಯ್ಕೆ ಮಾಡಿದ ಮೇಲೆ ನನಗೀಗ ಅರ್ಧ ಅಧ್ಯಕ್ಷ ಸ್ಥಾನಕ್ಕೆ ನನಗೆ ಏಳು ಜನ ನಿರ್ದೇಶಕರು ಸಹಾಯ ಮಾಡಿದ್ದಾರೆ. ಅದಕ್ಕೆ ಆ ಏಳು ಜನನ ಒಗ್ಗೂಡ್ಸೋಕ್ಕೆ ಮೊದಲಿಗೆ ಕಾರಣಕರ್ತರು ಅಂದರೆ ನಮ್ಮ ಚಂದ್ರಶೇಖರ್ ಕಾಳಪ್ಪ ಅವರು ಮತ್ತು ವೆಂಕಿಮಾಮ ಮತ್ತು ನಮ್ಮ ಜ ಚಾಮರಾಜನಗರ ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಮರುಸ್ವಾಮಿಯವರು ಮತ್ತು ಇನ್ನೊಬ್ಬರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾದ ಸ್ವರೂಪ್ ಅವರು. ಅವ್ರು ನಾಲ್ಕು ಜನ ನಮಗೆ ಏಳು ಜನನ ಒಂದು ಒಗ್ಗೂಡಿಸಿ ನೀವು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಹೋಗಿ ಅಂತೇಳಿ ಇದು ಮಾಡ್ತಾರೆ. ಅದಾದ ನಂತರ ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರು ಮತ್ತು ಬೆನ್ನೆಲುಬಾಗಿ ನಿಂತ ಮಾದೇಶಣ್ಣವರು ಎಲ್ಲರೂ ಸೇರಿ ನಮಗೆ ಈ ಟೀಮ್ ಚೆನ್ನಾಗಿದೆ ಅಂತೇಳಿ, ಇಡೀ ಮೈಸೂರು ನಗರ ಈ ಟೀಮ್ ಚೆನ್ನಾಗಿದೆ, ಇದನ್ನು ಫಾರ್ಮ್ ಮಾಡಬೇಕು ಅಂತೇಳಿ ತುಂಬ ಕಷ್ಟಪಟ್ಟು ಈ ಟೀಮ್ನ ಫಾರ್ಮ್ ಮಾಡಿದ್ದೀವಿ. ಅದಕ್ಕೆ ನಮ್ಗೆ ಸಹಾಯ ಮಾಡಿದಂಥ ಹಿರಿಯ ನಿರ್ದೇಶಕರಾದಂಥ ರಾಜೇಶ್ವರಿ ಮೇಡಮ್ ಅವರು, ಚಂದ್ರಶೇಖರ್ ಅವರು ಮತ್ತು ನಮ್ಮ ಉಪಾಧ್ಯಕ್ಷರಾದ ರವಿಕುಮಾರ್ ಅವರು, ಮತ್ತು ಇನ್ನೊಬ್ಬರು ಮಾಜಿ ಉಪಾಧ್ಯಕ್ಷರು ನಿರ್ದೇಶಕರು ಹರೀಶ್ ಕುಮಾರು, ಮತ್ತು ಹೊಸ ನಿರ್ದೇಶಕರಾದ ನಿರಂಜ್ ಕುಮಾರ್ ಮತ್ತು ಗಿರೀಶ್ ಅವರು ಹೊಸ ನಿರ್ದೇಶಕರು. ನಾವಿಷ್ಟು ಜನ ಸೇರಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ಸ್ಪರ್ಧೆ ಮಾಡಿ ನಮ್ಮಿಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ನಾನು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ ಮತದಾರ ಮಾಡಿದಂಥ ಸದಸ್ಯರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ನನಗೆ ಈ ಅಧ್ಯಕ್ಷರು ಉಪಾಧ್ಯಕ್ಷ ಆಗೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳಿಗೆ, ಹಿರಿಯರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ ಬ್ಯಾಂಕ್ ಸಿಬ್ಬಂದಿ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟು ನಮಗೆ ಎಲ್ಲ ಮುಂದಿನ ದಿನಗಳಲ್ಲಿ ನಮಗೆ ನಡ್ಕೊಂಡು ಹೋಗಲಿ ಅಂತ ಈ ಸಂದರ್ಭದಲ್ಲಿ ಸರ್. ಈ ಹಿಂದೆ ನಾನು ಈ ಹಿಂದೆ ನಾನು ಆಲ್ರೆಡಿ ಒಂದು ನಾಲ್ಕು ಕೇಸ್ನ ನಮ್ಮ ಬ್ಯಾಂಕ್ ಬಿಲ್ಡಿಂಗ್ ಕೇಸ್ನ ನಾನು ಹೈಕೋರ್ಟಲ್ಲಿತ್ತು. ಆ ಕೇಸ್ನ ನಾನು ಹೈಕೋರ್ಟಲ್ಲಿ ವಜಾ ಮಾಡಿಸಿ ಈಗ ಅದನ್ನು ನಮ್ಮ ಮೈಸೂರು ಕೋರ್ಟ್ಗೆ ಪೊಸಿಷನ್ಗಂತ ಹಾಕ್ಕೊಂಡಿದ್ದೀವಿ. ಅದನ್ನು ನಾನು ಫಸ್ಟು ಕ್ಲಿಯರ್ ಮಾಡಿಸ್ತೀನಿ. ಯಾಕೆ ನಮ್ಮ ಬ್ಯಾಂಕ್ ಪಾರ್ಟ್ ಪ್ರಾಪರ್ಟಿಲಿ ಬೇರೆಯವರು ತಿದ್ದುಪಡಿ ಮಾಡಿಕೊಂಡು ಅದನ್ನು ಬಾಡಿಗೆಗಿದ್ದಂಥವ್ರು ಕೇಸ್ ಹಾಕ್ಕೊಂಡಿದ್ರು, ಅದನ್ನು ಕ್ಲಿಯರ್ ಮಾಡಿಸಿದ್ದೀನಿ. ನನ್ನ ಮುಂದಿನ ಉದ್ದೇಶ ಏನಂತ ಅಂದರೆ ನಮ್ಮದು ಯು ಪಿ ಐ ಮಾಡಬೇಕು ಬ್ಯಾಂಕಲ್ಲಿ. ನಮ್ಮ ಎಲ್ಲ ಮತದಾರರಿಗೂ ಕೂಡ ಮತದಾನದ ಹಕ್ಕು ಸಿಗಬೇಕು, ಅದನ್ನು ಮಾಡಬೇಕು. ಮತ್ತು ಬ್ರಾಂಚ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಡಿಜಿಟಲೈಸ್ ಮಾಡೋಕೆ ಪ್ರಯತ್ನ ಆಗುತ್ತೆ
ಡಿಜಿಟಲ್ ಅದೇ ಹೇಳಿದ್ದು ನಾನು, ಯು ಪಿ ಐ ಅಂತ ಹೇಳಿದ್ರೆ ಡಿಜಿಟಲನ್ನೇ, ಅದನ್ನು ಫಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ಒಂದು ನಾಲ್ಕು ಕಡೆ ಬ್ರಾಂಚ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇದೆಲ್ಲದಕ್ಕೂ ನಮ್ಮ ಎಲ್ಲ ನಿರ್ದೇಶಕರುಗಳು ನಮಗೆ ಸಹಕಾರ ಕೊಟ್ಟು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಸಹಕಾರ ಕೊಟ್ಟರೆ ಈ ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ಈಗ ನಮ್ಮ ಉಪಾಧ್ಯಕ್ಷರು ಮಾತಾಡ್ತಾರೆ.
ಇದೆಯಾ ನಿಮಗೆ?
ಸೊ ಅದಕ್ಕಿಂತ ಮುಂಚೆ ನಾನು ಈ ಬ್ಯಾಂಕಿನ ನೂರ ಹದಿನೆಂಟು ವರ್ಷ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬಿ ಸಿ ಬಿ ಪ್ರವರ್ಗದಿಂದ ಅವಿರೋಧ ಆಯ್ಕೆಯಾಗಿ ಆಯ್ಕೆ ಆಯ್ಕೆಯಾಗಿದ್ದೇನೆ. ಈ ಒಂದು ಆಯ್ಕೆ ಆಯ್ಕೆ ಮೊದಲನೇ ಕಾರಣ, ಮುಖ್ಯ ಕಾರಣ ಅಂದರೆ ಬ್ಯಾಂಕಿನ ಮತದಾರರು, ಜೊತೆಗೆ ಮೈಸೂರಿನ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರು, ಮಾಜಿ ಶಾಸಕರಾದಂಥ ನಾಗೇಂದ್ರಣ್ಣವರು ಹಾಗೂ ಪ್ರಮ ಇದಕ್ಕೆ ನಾನು ಅವಿರೋಧ ಆಯ್ಕೆಯಾಗಿ ಪ್ರಮುಖ ಕಾರಣಕರ್ತರಾದಂಥ ಮಾದೇಶ್ವರಣ್ಣವರು ಮತ್ತು ಅವ್ರ ತಮ್ಮರಾದಂಥ ಮ ಜೆ ಡಿ ಎಸ್ ಮುಖಂಡರಾದಂಥ ಮಂಜಣ್ಣವರು ಪ್ರಮುಖ ಕಾರಣಕರ್ತರಾಗಿರ್ತಾರೆ. ಜೊತೆಗೆ ಈ ಒಂದು ಅವಿರೋಧ ಆಯ್ಕೆ ಆಯ್ಕೆ ಮೂರು ಜನ ಅಭ್ಯರ್ಥಿಗಳನ್ನು ನಾಮಿನೇಷನ್ ಫೈಲ್ ಮಾಡಿದರು. ಅವರು ಈ ಎಲ್ಲ ಮುಖಂಡರ ಮಾತಿಗೆ ಹೋಗ್ಬಿಟ್ಟು ನಾವು ಬ್ಯಾಂಕಿನ ಒಂದು ಅಭಿವೃದ್ಧಿಗೆ ಅಭಿವೃದ್ಧಿಗೆ ಮಾಡಲಿ ಅಂತ ಅಂದ್ಬಿಟ್ಟು ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಜೊತೆಗೆ ಈ ಒಂದು ಅಭಿವೃದ್ಧಿ ಆಯ್ಕೆಗೆ ಪ್ರಮುಖ ಕಾರಣ ಆರ್ ರವಿಕುಮಾರ್ ಅವರು ಒಕ್ಕಲಿಗಿರಿ, ಇನ್ನೊಬ್ಬರು ರವಿಕುಮಾರ್ ಅವರು ಬಿ ಎಮ್ ಸಿ ನಗರ, ಕೊಟ್ರೇಶಿ ಬಾಬು ಅವರು ಹಾಗೂ ಮತ್ತು ಜನತಾ ನಗರದ ಆನಂದ್ರವರು ಪ್ರಮುಖ ಪ್ರಮುಖವಾಗಿ ನಾನು ಅಭಿವೃದ್ಧಿ ಆಯ್ಕೆ ಆಯ್ಕೆ ಮೊದಲನೇ ಕಾರ್ಯಕರ್ತರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೊತೆಗೆ ಏನಿವತ್ತು ಹದಿಮೂರು ಜನ ಡೈರೆಕ್ಟರ್ಗಳು ಆಯ್ಕೆಯಾಗಿದ್ದಾರೆ, ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತಾ, ಜೊತೆಗೆ ಈ ಹದಿಮೂರು ಜನದಲ್ಲಿ ಏಳು ಏಳು ಮತಗಳನ್ನು ಕೊಟ್ಟು ನಮಗೆ ಗೆಲ್ಲಕ್ಕೆ ಪ್ರಮುಖ ಕಾರಣಕರ್ತರಾದಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿರ್ದೇಶಕರುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಈ ಒಂದು ವಿಚಾರದಲ್ಲಿ ಸ್ನೇಹಿತರಾದ ಸ್ನೇಹಿತರಾದಂಥ ಕಾಳಪುರ ಅವರು, ಚಂದ್ರಶೇಖರ್ ಅಲಿಸ್ ಕಾಳಪುರವರು, ಸ್ವರೂಪ್ರವರು, ವೆಂಕಿ ಮಾಮರವರು, ಜೊತೆಗೆ ಜಿಲ್ಲಾಧ್ಯಕ್ಷರಾದಂಥ ಮರುಸ್ವಾಮಿಯವರು, ಜೊತೆಗೆ ಭೋಗತಿ ಚಂದ್ರ ಚಂದ್ರಶೇಖರ್ ಅವರು, ಮತ್ತು ಸಿಟಿ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದಂಥ ಶಿವರವರು, ಅಧ್ಯಕ್ಷರಾದಂಥ ಶಿವರವರು ಪ್ರಮುಖ ಕಾರಣಕರ್ತರಾಗಿ ಸ್ವರೂಪ್ರವರು ಪ್ರಮುಖ ಕಾರಣಕರ್ತರಾಗಿದ್ದಾರೆ ಈ ಒಂದು ಗೆಲುವಿಗೆ. ಪಕ್ಷವಾಗಿ ಮೈಸೂರು ನಗರದ ಹಿರಿಯ ಶಾಸಕರಾದಂಥ ಜಿ ಟಿ ದೇವೇಗೌಡರು, ಜೊತೆಗೆ ಸಾರಾ ಮಹೇಶಣ್ಣವರು, ಜೊತೆಗೆ ಜಿ ಟಿ ಹರೀಶ್ಗೌಡರು ಸಹ ಪ್ರಮುಖವಾಗಿ ಈ ಒಂದು ವಿಚಾರದಲ್ಲಿ ನಮಗೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದ ಹೇಳ್ತಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Nandini, Bharat News T V, Mysore.